ಶಿವಮೊಗ್ಗದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದರು. ಸಾಗರ ತಾಲೂಕಿನ ತಟ್ಟೆಗುಂಡಿ ಶುಂಠಿಕೊಪ್ಪ ಗ್ರಾಮಕ್ಕೆ ಭೇಟಿ ನೀಡಿದ ಅವರು ವರದಾ ನದಿ ಮತ್ತು ಮಾವಿನ ಹಳ್ಳದಿಂದ ಆದ ಅನಾಹುತವನ್ನ ವೀಕ್ಷಣೆ ಮಾಡಿದ್ದಾರೆ. 300ಕ್ಕೂ ಹೆಚ್ಚು ಹೊಲ ಮತ್ತು ತೋಟ ವರದಾ ನದಿ ಪ್ರವಾಹಕ್ಕೆ ಹಾನಿಗೊಳಗಾಗಿವೆ. ನದಿಗೆ ತಡೆಗೋಡೆ ನಿರ್ಮಿಸಿ ಶಾಶ್ವತ ಪರಿಹಾರ ನೀಡುವಂತೆ ರೈತರು ಮನವಿ ಮಾಡಿದ್ದಾರೆ.
ಸರ್, ಇದು ಸುಂಟಿಕೊಪ್ಪ ಮತ್ತು ತಟ್ಟೆಗುಂಡಿ ಯಲಕುಂದಿ ಗ್ರಾಮದ ಮುಳುಗಡೆ ಪ್ರದೇಶ ಆಗಿದೆ. ಇದು ವರದಾ ನದಿಯ ಹಿನ್ನೀರು. ಅಲ್ಲಿ ತಡೆಗೋಡೆಯನ್ನು ಓಪನ್ ಮಾಡಿ ನಾಲ್ಕು ಕಡೆಯನ್ನು ಓಪನ್ ಮಾಡಿ ನೂರಾರು ಎಕರೆಗೆ ಹಾನಿಯನ್ನು ಉಂಟು ಮಾಡಿದೆ. ಈ ಕಡೆ ವರದಾ ನದಿ ಇರೋದ್ರಿಂದ ನೀರನ್ನು ಹಾಗೇ ಸ್ಟ್ರಕ್ ಆಗಿ ತಿಂಗಳಾನುಗಟ್ಟಲೆ ಇದ್ದು ಜಮೀನೆಲ್ಲ ಹಾಳಾಗ್ತಿದೆ. ತೋಟ ಮತ್ತು ಗದ್ದೆ ಎಲ್ಲವೂ ಹಾಳಾಗ್ತಿದೆ. ಇದು ಪ್ರತಿ ವರ್ಷವೂ ಇದೇ ರೀತಿ ಆಗ್ತಿದೆ. ಅದಕ್ಕೆ ಶಾಶ್ವತವಾದ ಪರಿಹಾರವನ್ನು ನೀಡಲು ನಮ್ಮ ಸಚಿವರ ಗಮನಕ್ಕೆ ತಂದಿರುತ್ತೇವೆ. ಅದು ಅತಿಯಾದ ಮಳೆಯಾಗಿ ಕಿರಿದಾದ ನದಿಯಾಗಿದೆ. ಆ ನೀರು ಒಡ್ಡು ಓಪನ್ ಆಗಿಬಿಟ್ಟಿದೆ. ದಂಡೆ ನಾಲ್ಕು ಕಡೆ ಒಂದೊಂದು 4-4 ಮೀಟ್ರು ಓಪನ್ ಆಗಿಬಿಟ್ಟಿದೆ. ಆ ನೀರನ್ನು ಗದ್ದೆಗಳು ಆಳ ಆಳ ಹೋಗಿಬಿಟ್ಟಿದ್ದಾವೆ. ಹಾಳಾಗಿ ಹಾಳಾಗಿರೋದ್ರಿಂದ ಅದನ್ನು ಶಾಶ್ವತವಾಗಿ ಅಂದರೆ ಸಿಮೆಂಟಿನ ತಡೆಗೋಡೆಗಳನ್ನು ಅತಿ ಶೀಘ್ರವಾಗಿ ಮಾಡಬೇಕಾಗಿ ನಮ್ಮ ಸಚಿವರ ಗಮನಕ್ಕೆ ತರಲು ಬಯಸುತ್ತೇವೆ. ಪರಿಹಾರವನ್ನು ಶಾಶ್ವತವಾಗಿ 100, 500, 1000 ಪರಿಹಾರದ ನಮಗೆ ಕೊಡೋ ಅವಶ್ಯಕತೆ ಇಲ್ಲ. ನಮಗೆ ಶಾಶ್ವತವಾದ ಪರಿಹಾರ ಕೊಡಲು ಇಚ್ಛಿಸುತ್ತೇವೆ.
ಮುಂದೆ ಬಿಡಿ, ಮುಂದೆ ಬಿಡಿ.
ಸೊರಬ, ಸಾಗರ, ತೀರ್ಥಹಳ್ಳಿ ಭಾಗಗಳಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಮಧು ಬಂಗಾರಪ್ಪನವರು ನಿರಂತರ ಮಳೆಗೆ ಅಡಿಕೆ, ಶುಂಠಿ, ಭತ್ತ ಬೆಳೆ ನಾಶವಾಗಿದ್ದು, ಸೊರಬ, ಸಾಗರ, ತೀರ್ಥಹಳ್ಳಿ ಭಾಗದ ಪ್ರವಾಹ ಪೀಡಿತ ಪ್ರದೇಶಗಳನ್ನು ವೀಕ್ಷಣೆ ಮಾಡಿದ ಮಧು ಬಂಗಾರಪ್ಪನವರು ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡುವ ಭರವಸೆ ನೀಡಿದ್ದಾರೆ.
ಅಣ್ಣ ಮುಂದೆ.